ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಮಗು, ಸಾವಿರಾರು ಜನರ ಸಮಸ್ಯೆಗಳು ನಿಲ್ಲಿಸಿರುವ ಪರಿಹಾರ ಇದು ಕಲ್ಲುಪ್ಪಿನ ಪರಿಹಾರ. ಕೇವಲ 3 ದಿನಗಳಲ್ಲಿ ನಿನ್ನ ಕನಸು ನೆನಸಾಗುತ್ತದೆ, ನಿರ್ಲಕ್ಷ್ಯ ಮಾಡಬೇಡಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮಗೆ ಪರಿಹಾರವನ್ನು ತಂದಿದ್ದಾರೆ. ತಪ್ಪದೆ ಈ ಶುಕ್ರವಾರ ದಿನ ಎಲ್ಲರೂ ಕೂಡ ಆಚರಿಸೋಣ. ಯಾರ್ಯಾರ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳಿದೆಯೋ ಅವರೆಲ್ಲರೂ ಕೂಡ ಈ ಪರಿಹಾರವನ್ನು ಪ್ರಯತ್ನ ಮಾಡ್ಬೋದು. ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ದಿನ, ಇಲ್ಲ ಅಂದರೆ ಭಾನುವಾರ ದಿನ ಕೂಡ ಪ್ರಯತ್ನ ಮಾಡ್ಬೋದು. ಎಲ್ಲರೂ ಈ ಕಲ್ಲುಪ್ಪಿನ ಪರಿಹಾರ ಮಾಡಬಹುದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಈ ಕೆಲಸವನ್ನು ಮಾಡ್ಬೋದು. ಮಗು, ಮೊದಲು ಈ ಪರಿಹಾರ ಮಾಡಬೇಕಂದ್ರೆ ನಿಮ್ಮ ಮನೆಯಲ್ಲಿ ದೊಡ್ಡವರು ಯಾರಿರ್ತಾರೋ ಅವರು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು. ನಂತರ ನೀವು ಜೀವನ ಶೈಲಿನ ಬದಲಾವಣೆ ಮಾಡ್ಕೋಬೇಕು. ಬೆಳಿಗ್ಗೆ ಎದ್ದಿದ ತಕ್ಷಣ ನಿಮ್ಮ ಮನೆ ದೇವರು ಯಾರಿರ್ತಾರೋ ಆ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಹೇಳ್ಕೋಬೇಕು. ನಂತರ ಕಲ್ಲುಪ್ಪಿಂದ ಸ್ನಾನ ಮಾಡಬೇಕು. ಕಲ್ಲುಪ್ಪಿಂದ ನಿಮ್ಮ ಮನೆ ಒರೆಸ್ಬೇಕು. ಈ ಥರ ಪ್ರತಿದಿನ ಮಾಡಬೇಕು. ಆಮೇಲೆ ಒಂದು ಬೌಲಲ್ಲಿ ಕಲ್ಲುಪ್ಪು ತಗೋಬೇಕು. ಅದ್ರ ಮೇಲೆ 7 ಲವಂಗ ತಗೋಬೇಕು. ಎಲ್ಲ ಅದ್ರ ಮೇಲೆ ಚುಚ್ಚಬೇಕು. ನಂತರ ಒಂದು ಕಾಯಿನ್ ಇಟ್ಟು ಶುಕ್ರವಾರ ದಿನ ಲಕ್ಷ್ಮೀ ಚಿತ್ರಪಟ ನಿಮ್ಮ ಮನೆಯಲ್ಲಿದ್ದರೆ ಆ ದೇವ್ರ ಮುಂದೆ ಇಡಬೇಕು. ಇನ್ನು ಮಣ್ಣಿನ ದೀಪದಿಂದ ನೀವು ಉಪ್ಪಿನ ದೀಪ ಹಚ್ಚಬೇಕು. ಈ ಥರ ನೀವು ಪ್ರತಿ ಶುಕ್ರವಾರ ಕೂಡ ಉಪ್ಪು ಇಂದ ದೀಪ ಹಚ್ಬೋದು. ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗತ್ತೆ. ಆಮೇಲೆ ಶುಕ್ರವಾರ ಶುಕ್ರವಾರ ಉಪ್ಪು ನಿಮ್ಮ ಮನೆ ಒಳಗೆ ಅಂದರೆ ಮಲ್ಕೊಳ್ಳೋವಾಗ ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೋಬೇಕು. ಒಂದು ಬೌಲಲ್ಲಿ ಉಪ್ಪು ಹಾಕ್ಬಿಟ್ಟು ಮಲ್ಕೊಂಡಿದ್ದ ನಂತರ ಬೆಳಿಗ್ಗೆ ಎದ್ದಿದ್ದ ತಕ್ಷಣ ಆ ಉಪ್ಪನ್ನ ನೀವು ಆಚೆ ಬಿಸಾಕಬೇಕು. ಈ ರೀತಿ ಪ್ರತಿದಿನ ಮಾಡಬೇಕು. ಯಾಕಂದರೆ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಅನ್ನೋದು ದೂರ ಆಗುತ್ತೆ. ಯಾವಾಗ ನಿಮಗೆ ಪಾಸಿಟಿವ್ ಅನ್ನೋದು ಕೊಡುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾದಾಗ ನಿಮಗೆ ಗೊತ್ತಾಗುತ್ತೆ. ಕೆಲವೊಂದು ದೇವರು ಸೂಚನೆಗಳು ಕೊಡ್ತಾರೆ, ಆವಾಗ ನಿಮಗೆ ಗೊತ್ತಾಗತ್ತೆ. ಇಂಥ ಸೂಚನೆಗಳು ಕೊಡುವಾಗ ನಿಮ್ಗೆ ಯಾವಾಗಲೂ ಒಳ್ಳೆಯ ಸುದ್ದಿ ಅಂದರೆ ಒಳ್ಳೆಯ ಮಾತು ಕೇಳ್ತಾ ಇರ್ತೀರಾ. ನಿಮಗೆ ಕೆಟ್ಟು ಅನ್ನೋದು ನಿಮ್ಮಿಂದ ದೂರ ಆಗಿದೆ ಅನ್ನೋ ನಿಮಗೆ ಮನಸ್ಸಿಗೆ ಬರುತ್ತೆ. ಅದಕ್ಕೆ ದೊಡ್ಡವರು ಸುಮ್ಮನೆ ಹೇಳಿಲ್ಲ, ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕಳೆದು ಹೋಗೋದಿಲ್ಲ. ಮನಸ್ಸಿನಲ್ಲಿ ಹುಟ್ಟುವ ಯೋಚನೆಗಳು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಿದ್ರೆ ನೀನು ಯಾವ ಸ್ನಾನ ಮಾಡಿಯೂ ಪ್ರಯೋಜನ ಇರಲ್ಲ. ಇದು ಮಾತ್ರ ಸತ್ಯ. ಮಗು, ಸುಳ್ಳು ಹೇಳುವವರಿಗೆ, ಮೋಸ ಮಾಡುವವರಿಗೆ, ನಂಬಿಕೆ ದ್ರೋಹಿಗಳಿಗೆ ಜನ ಬೇಗ, ಬಹಳ ಬೇಗ ಹತ್ತಿರವಾಗಿ ಬಿಡುತ್ತಾರೆ.
ಅದೇ ಸತ್ಯ ಹೇಳೋರನ್ನು ನಿಷ್ಠೂರವಾಗಿ ಕಾಣುತ್ತಾರೆ. ಇದು ಸತ್ಯ. ನಿನ್ನ ಜೀವನದಲ್ಲಿ ಇಂಥ ನಡೆದಿದ್ರೆ ಮಾತ್ರ ನೀವು ಅಂಥವ್ರಿಗೆ ದೂರ ಇರೋಕ್ಕೆ ಪ್ರಯತ್ನ ಮಾಡಿ. ಅಂಥವರು ನಿಮಗೆ ನಿಮ್ಮ ಜೀವನಕ್ಕೆ ಯಾವಾಗಲೂ ಕಷ್ಟ ಥರನೇ ಕೊಡ್ತಾರೆ. ನಮ್ಮ ಬಗ್ಗೆ ಸಾವಿರ ಜನ ಸಾವಿರ ಮಾತಾಡಿಕೊಳ್ಳಿ, ಆದರೆ ನಾವು ನಡೆಯುವ ದಾರಿ ನ್ಯಾಯಯುತವಾಗಿದ್ದರೆ ಯಾರಿಗೂ ಹೆದರಬೇಕಾಗಿಲ್ಲ. ಧರ್ಮದ ದಾರಿಯಲ್ಲಿ ನಡೆಯುವವರಿಗೆ 108 ಕಷ್ಟಗಳಂತೆ, ಆದರೂ ಕೊನೆಗೆ ಸತ್ಯ ಧರ್ಮಗಳೇ ನಮಗೆ ರಕ್ಷಣೆ ನೀಡುತ್ತದೆ. ಇದು ಮಾತ್ರ ನಿಜ. ಯಾರೋ ಏನೋ ಅಂದಿದ್ದಾರೆ ಅಂತ ನಾವು ಸುಮ್ಮನೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ನಾವು ಯಾವಾಗಲೂ ನಿಯತವಾಗಿದ್ದರೆ ಅದ್ರ ಬಗ್ಗೆ ಯೋಚನೆನೇ ಮಾಡಬಾರ್ದು. ನಾವು ದೇವ್ರಿಗೆ ಭಯ ಪಡಬೇಕು. ನಾವೇನಾದರೂ ತಪ್ಪು ಮಾಡಿದ್ರೆ ದೇವರು ಕ್ಷಮಿಸಲ್ಲ. ಅದಕ್ಕೆ ದೇವ್ರನ್ನ ನೋಡಿ ನೀವು ಭಯ ಪಡಬೇಕು. ಜನರು ಏನೇ ಅನ್ಕೊಳ್ಳಿ, ನಾವೇನಕ್ಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು? ನೀವು ನಿಮ್ಮ ಕಷ್ಟಗಳು ದೂರ ಮಾಡ್ಕೋಬೇಕು ಅಂದರೆ ಮೊದಲು ನಿಮ್ಮ ಆರ್ಥಿಕ ಸಮಸ್ಯೆಗಳು ನಿಮ್ಮಿಂದ ದೂರ ಆಗಬೇಕು ಅಂದರೆ ಈ ಉಪ್ಪಿನ ಪರಿಹಾರ ಪ್ರಯತ್ನ ಮಾಡಿ. ಪ್ರತಿದಿನ ನೀವು ಬೆಳಿಗ್ಗಿನ ಜಾವ ಎದ್ದಿದ ತಕ್ಷಣ ಸ್ನಾನ ಮಾಡುವ ಮುನ್ನ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಸ್ನಾನ ಮಾಡಿ. ನಿಮ್ಮ ಮನೆ ಒರೆಸೋವಾಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ದೇವರ ಮನೆಯಲ್ಲಿ ಕೂಡ ಸ್ವಲ್ಪ ಬೌಲಲ್ಲಿ ಕಲ್ಲುಪ್ಪನ್ನ ಇಡಬೇಕು. ಈ ಚಿಕ್ಕ ಪರಿಹಾರವನ್ನು ಪ್ರತಿ ಶುಕ್ರವಾರ, ಪ್ರತಿ ಮಂಗಳವಾರ ನೀವು ಪ್ರಯತ್ನಿಸಬಹುದು. ನಿಮ್ಮ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿ ಬೇಗ ದೂರ ಆಗುತ್ತೆ. ನಿಮಗಿರುವ ಕಷ್ಟಗಳು, ದುಡ್ಡಿನ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಇವತ್ತು ಸಾಯಿಯಪ್ಪ ನಮಗೆ ಒಳ್ಳೆಯ ಸಂದೇಶವನ್ನು, ಒಂದು ಪರಿಹಾರವನ್ನು ತಂದಿದ್ದಾರೆ. ಇದನ್ನು ನೀವು ಆಚರಿಸಿ ನೋಡಬೇಕು. ಜೀವನ ಯಾವ ಥರ ನಮಗೆ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರುವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.